Hi friends, welcome to my channel. Lakshmi Nivasa ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಜಾನಕಿ ಜಯಂತ್ ಮೇಲೆ ತುಂಬ ಕೋಪ ಮಾಡ್ಕೊಂಡಿರ್ತಾಳೆ. ನೋಡಿ, ನೀವು ನನ್ನ ಎಷ್ಟೇ ಹತ್ರ ಆಗಕ್ಕೆ ಪ್ರಯತ್ನ ಪಟ್ಟರು ಅಷ್ಟೇ, ನಾನಂತೂ ನಿಮ್ಮನ್ನು ಕ್ಷಮಿಸಲ್ಲ. ನೀವೆಷ್ಟು ತಪ್ಪುಗಳನ್ನು ಮಾಡಿದ್ದೀರಾ, ಅಲ್ಲದೆ ಅಜ್ಜಿನೂ ಸಾಯಿಸೋಕ್ಕೂ ಹೊರಟಿದ್ದೀರಾ. ಅಜ್ಜಿಗೊಂದು ಜ್ಞಾನ ಬರಲಿ, ಆಗ ನಿಮಗೆ ಗೊತ್ತಾಗತ್ತೆ. ನಾನಂತೂ ನಿಮ್ಮ ಜೊತೆ ಇರಲ್ಲ, ಅಲ್ಲಿವರೆಗೂ ಬಾಯಿ ಮುಚ್ಕೊಂಡಿರ್ತೀನಿ ಅಂತ ಹೇಳಿ ಈ ಕಡೆ ಜಾನಕಿನೂ ಕೂಗಾಡೋಗ್ತಾಳೆ. ಇಲ್ಲ, ನನಗೊಂದು ತಿಂಗಳು ಟೈಮ್ ಇದೆ, ಅವರಿಗೆ ಜ್ಞಾನ ಬರೋಷ್ಟೊತ್ತಿಗೆ ನಾನು ನಿನ್ನನ್ನು ಹೇಗಾದರೂ ಮಾಡಿ ನನ್ನ ಕಡೆ ಮಾಡೇ ಮಾಡ್ಕೊತೀನಿ ಅಂತ ಹೇಳಿ ಅಂದ್ಕೊಂಡು, ಇಲ್ಲ ಈಗ ಅಜ್ಜಿನ ಮನೆಗೆ ಕರ್ಕೊಂಡು ಹೋಗಿರೋದ್ರಿಂದ ಅಲ್ಲಿ ಏನು ನಡೆಯುತ್ತೆ ಏನೂ ನಂಗೆ ಗೊತ್ತಾಗಲ್ಲ, ಇದಕ್ಕೇನಾದರೂ ಮಾಡಲೇಬೇಕು ಅಂತ ಹೇಳಿ ಜಯಂತಿ ಯೋಚನೆ ಮಾಡ್ತಾಳೆ. ಕೊನೆಗೆ ಸರಿ ಏನಾದರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಸೀದಾ ಲಕ್ಷ್ಮಿಯವ್ರ ಮನೆಗೆ ಬರ್ತಾನೆ. ಅಲ್ಲಿ ಅವ್ರ ಮಾವ ಕೂತಿರ್ಬೇಕಾದ್ರೆ, ಏನು ಅಳಿಯಂದರೆ ಚೆನ್ನಾಗಿದ್ದೀರಾ ಅಂತ ಅಂದಾಗ, ಹೌದು ಮಾವ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಅಜ್ಜಿ ತುಂಬ ಜ್ಞಾಪಕ ಬರ್ತಾಯಿದ್ರು, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ ಅಂತ ಅಂದಾಗ, ಸರಿ ಬನ್ನಿ ಅಂತ ಹೇಳಿ ಅಜ್ಜಿ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಆಗ ಮಾವ, ಅಜ್ಜಿದು ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಅಲ್ವಾ, ಮೊನ್ನೆ ಆಸ್ಪತ್ರೆಗೆಲ್ಲ ತೋರಿಸಿದ್ರಲ್ಲ, ಏನೇನಾಯಿತು ನೋಡೋಣ, ಒಂದು ಸ್ವಲ್ಪ ತರ್ತೀರಾ ಅಂತ ಹೇಳಿದಾಗ ಅವರು ಎದ್ದು ರೂಮಿನಿಂದ ಆಚೆ ಹೋಗ್ತಾರೆ. ಆಗ ಜಯಂತು ಹೊರಗಡೆ ಬಂದು ನೋಡಿದಾಗ ಯಾರೂ ಇರೋಲ್ಲ. ಆಗ ಅಜ್ಜಿ ಹತ್ರ ಬಂದು, ನಿಮಗೇನಾದರೂ ಜ್ಞಾನ ಬಂದುಬಿಟ್ರೆ ಅಷ್ಟೇ ನನ್ನ ಕತೆ, ನಿಮಗೇನೇನಾಗತ್ತೆ ಏನು ಎತ್ತ ಏನು ಮಾಡ್ತೀರಾ, ನಿಮ್ಗೆ ಯಾವಾಗ ಜ್ಞಾನ ಬರುತ್ತೆ ನಾನೆಲ್ಲ ತಿಳ್ಕೊಬೇಕು, ಹಾಗಾಗಿ ನಿಮ್ಮ ಬಗ್ಗೆ ಪ್ರತಿಯೊಂದು ಮಾಹಿತಿ ನಂಗೆ ಗೊತ್ತಿರಲೇಬೇಕು, ಅದಕ್ಕೆ ಏನು ಮಾಡ್ತೀನಿ ನೋಡಿ ಅಂತ ಹೇಳಿ ಸಣ್ಣದಾಗಿ ಕ್ಯಾಮ್ರಾ ತೆಗಿತಾನೆ. ಅದನ್ನು ಹೂವಿನ ಕೊಂಡ ಹೂವಿನದ್ರಲ್ಲಿಟ್ಟು ಯಾರಿಗೂ ಕಾಣದೇ ಇರೋ ಹಾಗೆ ಇಟ್ಟು, ಈಗ ನಿಮ್ಮ ಪ್ರತಿಯೊಂದು ಮೂಮೆಂಟು ಈ ರೂಮಲ್ಲಿ ಏನೇನು ನಡೆಯುತ್ತೆ ಪ್ರತಿಯೊಂದು ವಿಷಯ ನನಗೆ ತಿಳಿಯುತ್ತೆ ಅಂತ ಹೇಳಿ ನಗ್ತಾ ಇರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.